ಎಲ್ಲರಿಗೂ ನಮಸ್ತೆ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಚೆನ್ನಾಗಿದ್ದೀನಿ, ನೀವು ಇನ್ನೂ ಚೆನ್ನಾಗಿರ್ಬೇಕು ಅಂತ ನಾನು ಕೋರ್ತೀನಿ. ಇವತ್ತು ನಾನು Monthly Periods ಆದಮೇಲೆ ಮನೆಯೆಲ್ಲ ಹೇಗೆ ಕ್ಲೀನ್ ಮಾಡ್ಕೋತೀನಿ ಅಂತ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೋತಾ ಇದ್ದೀನಿ. ನಾವು Monthly Periods ಆದಾಗ ಎಲ್ಲ ಅಂದರೆ ಅಲ್ಲಿ ಕುತ್ಕೊಳಲ್ಲ, ಒಂದೇ ಕಡೆ ನಾವು ಕುತ್ಕೊಳೋದು. ಎಲ್ಲ ಚೇಂಜ್ ಮಾಡಬೇಕಾಗುತ್ತಲ್ಲ ಪ್ರತಿಯೊಂದು. ಈಗ ಫರ್ನಿಚರ್, ಕಾಟದು, ಬೆಡ್ಶೀಟ್ಸು, ಅದ್ರ ಮೇಲಿರೋ ಕವರ್ಸು ಎಲ್ಲ ತೆಗ್ದು ಒಗಿಬೇಕಾಗುತ್ತೆ. ಹಾಗಾಗಿ ನಾವೇನ್ ಮಾಡ್ತೀವಿ, ದಿವಾನ ಮೇಲೆ ಪೀರಿಯಡ್ಸ್ ಆದಾಗ ದಿವಾನ ಮೇಲೆ ಇಲ್ಲಿ ನಮ್ಮ ಮಂಚದ ಮೇಲೆ ರೂಮಲ್ಲಿ ಎಲ್ಲಿ ಮಲಗ್ತೀವೋ ಅಲ್ಲಿ ಮಲ್ಕೋತೀವಿ. ಮತ್ತೆ ಹಾಲಲ್ಲಿ ಟಿವಿ ಎಲ್ಲ ನೋಡ್ಬೇಕು ಅಂದ್ರೆ ದಿವಾನ ಮೇಲೆ ಕೂತ್ಕೋತೀವಿ. ಹಾಗಾಗಿ ಅದನ್ನ ಮತ್ತೆ ನಮ್ದು 3 ಡೇಸ್ 5 ಡೇಸ್ ಆದ್ಮೇಲೆ ಅದನ್ನೆಲ್ಲ ತೆಗ್ದು ವಾಶ್ ಮಾಡ್ಕೋತೀವಿ. ಮತ್ತೆ ನಾನು 5 ಡೇಸ್ ಆದ್ಮೇಲೆ ಎಲ್ಲ ಕ್ಲೀನಾಗಿ ಮನೆಯೆಲ್ಲ ಧೂಳ್ ತಕೊಂಡು ಮನೆಯೆಲ್ಲ ಸ್ವಲ್ಪ ಗಂಜಲ ಹಾಕೊಂಡು, ಇಲ್ಲಾಂದ್ರೆ ಗಂಜಲ ಹಳೇದಾಗಿದ್ರೆ ಅರ್ಶಿಣದ ನೀರು ಹಾಕೊಂಡು ಇದು ಚಿಮುಕ್ಸ್ಬಿಟ್ಟು ಎಲ್ಲ ಕ್ಲೀನ್ ಮಾಡ್ಕೋತೀನಿ. ಕಸ ಎಲ್ಲ ಗುಡಿಸ್ಕೊಂಡು ಮನೆಯೆಲ್ಲ ಒರೆಸಿ ಎಲ್ಲ ಕ್ಲೀನ್ ಮಾಡ್ಕೋತೀನಿ. ಈ ತರ ಮಾಡೋದ್ರಿಂದ, ಯಾಕಂದ್ರೆ ನಮ್ಮ ಮನೇಲಿ ಗಂಡಸರು ಇರ್ತಾರೆ, ಅವರು ಎಲ್ಲಂದ್ರೆ ಅಲ್ಲಿ ಕುತ್ಕೋತಾರೆ. ನಾವು ಪೂಜೆ ಮಾಡಕ್ ಆಗದಿರೋ ಟೈಮಲ್ಲಿ ಅವ್ರು ಪೂಜೆ ಮಾಡ್ಬೇಕಾಗುತ್ತೆ. ಹಾಗಾಗಿ ನಾವು ಎಲ್ಲಂದ್ರೆ ಅಲ್ಲಿ ಕುತ್ಕೊಳಲ್ಲ, ಯಾವ್ದಾದ್ರು ಒಂದ್ ಜಾಗ ಫಿಕ್ಸ್ ಮಾಡಿ ಆ ಜಾಗದಲ್ಲಿ ಕುತ್ಕೊಂತೀವಿ. ಮತ್ತೆ ಅದ್ರ ಮೇಲೆ ನಾವು ಕೂತಿರ್ತೀವಲ್ಲ, ನಾವು ಎಲ್ಲಿ ಕುತ್ಕೊಂಡು ಮಲಗಿರ್ತೀವೋ ಆ ಬೆಡ್ಶೀಟ್ಸ್ ಎಲ್ಲ ತೆಗ್ದು ವಾಶ್ ಮಾಡಕ್ ಹಾಕ್ತಿವಿ. ವಾಶ್ ಮಾಡಾದ್ಮೇಲೆ ಬೇರೆ ಬೆಡ್ಶೀಟ್, ಹೊಸ ಬೆಡ್ಶೀಟ್ಗಳು ಹಾಕೋತೀವಿ. ಮತ್ತೆ ಗಂಡಸ್ರಿಗೆ ಗೊತ್ತಾಗಲ್ಲ, ನಾವೆಲ್ಲ ಅವ್ರಿಗೆ ನಾವೆಲ್ಲೆಲ್ಲ ಕೂತಿರ್ತೀವಿ, ಅವರು ಬಂದು ಅಲ್ಲೇ ಕೂತ್ಕೊಂತಾರೆ. ಮತ್ತೆ ದೇವ್ರ ಮನೆಗೆ ಏನಾದ್ರು ಬೇಕು ಅಂದ್ರೆ ಹೋಗ್ಬೇಕು ಮಾಡ್ಬೇಕು ಅಂದ್ರೆ ಅವರೇ ತಕ್ಕೊಡ್ಬೇಕಾಗುತ್ತೆ. ಹಾಗಾಗಿ ನಾನು ಈ ತರ ನಮ್ಮ ಮನೇಲಿ ರೂಢಿಸ್ಕೊಂಡ್ ಬಂದಿದೀವಿ, ಅದೇ ತರ ನಾವು ರೂಢಿಸ್ಕೊಂಡ್ ಹೋಗ್ತಾ ಇದ್ದೀವಿ. ಮತ್ತೆ ದೇವ್ರ ಸಾಮಾನು ಅಷ್ಟೇ, 7 ಡೇಸ್ ಆದ್ಮೇಲೆನೆ ದೇವ್ರ ಸಾಮಾನೆಲ್ಲ ಬೆಳಕೊಂಡು ಕ್ಲೀನಾಗಿ ಇದ್ ಮಾಡ್ತೀನಿ. ಅಲ್ಲಿವರೆಗೂ ನಮ್ಮ ಮನೆಯವರೆಲ್ಲ ಪೂಜೆ ಮಾಡಿ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿರ್ತಾರೆ. ಮತ್ತೆ ನಂದೆಲ್ಲ 7 ಡೇಸ್ ಮುಗಿದು ಕಂಪ್ಲೀಟ್ ಆದ್ಮೇಲೆ ಮತ್ತೆ ನಾನು ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡ್ಕೋತೀನಿ.
ಮತ್ತೆ ಇದು ಪೀರಿಯಡ್ಸು ತುಂಬಾನೇ ಮೈಲ್ಗೆ ಅಂತಾರೆ. ಹಾಗಾಗಿ ನಾವು 7 ಡೇಸ್ ಆಗೋವರೆಗೂ ನಾವು ದೇವ್ರ ಮನೆಗೆ ಹೋಗಲ್ಲ. ನಾನು ಅಮ್ಮನ ಮನೆಯಲ್ಲಿ ಇರೋವರೆಗೂ ಇದ್ದು ಆಮೇಲೆ ಮದ್ವೆ ಆದ್ಮೇಲೂ ಅಷ್ಟೇ, ನಾನು 7 ಡೇಸ್ ಆಗೋವರೆಗೂ ನಾನು ದೇವ್ರ ಮನೆಗೆ ಹೋಗಲ್ಲ. ಒಬ್ಬೊಬ್ರು ಹೇಳ್ತಾರೆ 5 ಡೇಸ್ ಆದ್ಮೇಲೆ ಹೋಗ್ಬೋದು ದೇವ್ರ ಮನೆಗೆ ಅಂತ. ಅಂದ್ರೆ ನನ್ಗೆ ಮನ್ಸಿರಲ್ಲ. ನಾನು 7 ಡೇಸು ಎಲ್ಲ ಕಂಪ್ಲೀಟ್ ಆದ್ಮೇಲೆನೆ ನಾನು ದೇವ್ರ ಮನೆಗೂ ಹೋಗೋದು, ಮತ್ತೆ ಬೇರೆ ಎಲ್ಲಾದ್ರೂ ಹೋಗ್ಬೇಕು ಅಂದ್ರೂ ಅಷ್ಟೇ 7 ಡೇಸ್ ಕಂಪ್ಲೀಟ್ ಆದ್ಮೇಲೆನೆ ನಾನು ಇದ್ ಮಾಡೋದು. ಅಲ್ಲಿವರೆಗೂ ನಾನು ದೇವ್ರ ಪೂಜೆ ಸಾಮಾನು ಅದೆಲ್ಲ ಏನು ಸಹ ಮುಟ್ಟೋದಿಲ್ಲ. ಎಲ್ಲ ನಮ್ಮ ಮನೆಯವರೇ ಇದ್ ಮಾಡ್ಕೊಂತಾರೆ. ದೇವಸ್ಥಾನಕ್ಕೂ ಅಷ್ಟೇ ಹೋಗ್ಬೇಕು ಅಂದ್ರೆ 7 ಡೇಸ್ ಎಲ್ಲ ಕಂಪ್ಲೀಟ್ ಆದ್ಮೇಲೆನೆ ಹೋಗೋದು. ಮತ್ತೆ ಯಾವ್ದಾದ್ರು ದೇವ್ರ ಫಂಕ್ಷನ್ ಇದ್ರೂನು ಅಷ್ಟೇ ನಾನು 7 ಡೇಸ್ ಕಂಪ್ಲೀಟ್ ಆದ್ಮೇಲೆ ನಮ್ಮ ಮನೇಲಿ ನಾವೆಲ್ಲ ಹೋಗೋದು. ಅಮ್ಮನ ಮನೆಯಿಂದನೂ ನಾವು ಇದೇ ತರ ಪಾಲಿಸ್ಕೊಂಡ್ ಬಂದಿರೋದು. ಹಾಗಾಗಿ ಈಗ್ಲೂ ಅಷ್ಟೇ ನಾನು ಇದೇ ತರ ಪಾಲಿಸ್ಕೊಂಡು ಹೋಗ್ತೀನಿ. ಯಾಕಂದ್ರೆ ನಮ್ದು ಅಂಟು ಮುಟ್ಟು ತುಂಬಾ ಮೈಲ್ಗೆ ಅಂತಾರೆ. ಹಾಗಾಗಿ ನಾನು ದೇವ್ರಿಗೆ ತುಂಬಾನೇ ಇದ್ ಮಾಡ್ತೀನಿ. ನಾನು ಇದೇ ತರ ಪಾಲಿಸ್ಕೊಂಡು ಹೋಗ್ತೀನಿ. ನನ್ ವಿಡಿಯೋ ಏನಾದ್ರೂ ನಿಮ್ಗೆ ಸ್ವಲ್ಪ ಆದ್ರೂ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನನ್ಗೆ ಸಪೋರ್ಟ್ ಮಾಡಿ. Period ಟೈಮ್ಸಲ್ಲಿ ತುಂಬಾನೇ ನಮಗೆ ಪ್ರಾಬ್ಲಮ್ ಆಗುತ್ತೆ. ಒಬ್ಬೊಬ್ರಿಗೆ ಹೊಟ್ಟೆ ನೋವು ಬರುತ್ತೆ, ಮಂಡಿ ನೋವು ಬರುತ್ತೆ, ಬೆನ್ನು ನೋವು ಬರುತ್ತೆ. ಆ ಟೈಮಲ್ಲಿ ನನಗೂ ಅಷ್ಟೇ ಹೊಟ್ಟೆ ನೋವು ಬರುತ್ತೆ, ಮಂಡಿ ಎಲ್ಲ ನೋವು ಬರುತ್ತೆ. ಹಾಗಾಗಿ ಆ ಟೈಮಲ್ಲಿ ನಾನು ತುಂಬಾ ಸುಲಭವಾದ ಅಡುಗೆಗಳು ಮಾಡ್ಕೊಂಡ್ಬಿಡ್ತೀನಿ. ಯಾಕಂದ್ರೆ ಕಷ್ಟವಾದ ಆದ್ರೆ ನಮ್ಗೂನು ಒಂಥರ ಟಯರ್ಡ್ ಆದಂಗೆ ಇರುತ್ತೆ. ಮತ್ತೆ ಹೋಟ್ಲ್ದು ಅಷ್ಟೊಂದು ನಮ್ಮ ಮನೆಯಲ್ಲಿ ತರ್ಸಲ್ಲ, ಮತ್ತೆ ನಮ್ಮ ಮನೆಯವ್ರಿಗೆ ಆಗಲ್ಲ. ಹಾಗಾಗಿ ನಾನು ಮನೇಲೇ ಮಾಡ್ಕೋತೀನಿ. ತುಂಬಾ ಸಿಂಪಲ್ ಆಗಿರೋ ರೆಸಿಪಿಗಳನ್ನ ಮಾಡ್ಕೊಂಡ್ಬಿಡ್ತೀನಿ. ನಾನು ಆ ಟೈಮಲ್ಲಿ ರಸ, ಈ ಸುಲಭವಾದ ಪಲ್ಯಗಳು, ಬಾಳೆಕಾಯಿ ಪಲ್ಯ, ಮತ್ತೆ ಬೇಳೆ ಸಾರು, ತರಕಾರಿ ಸಾಂಬಾರು ಈ ತರ ಮಾಡ್ಬಿಡ್ತೀನಿ. ಆವಾಗ ನಮ್ಗೂನು ಟಯರ್ಡ್ ಅನ್ಸಲ್ಲ, ನಾವು ಸ್ವಲ್ಪ ರೆಸ್ಟ್ ಮಾಡ್ಬೋದು ಬೇಗ ಬೇಗ ಮಾಡ್ಬಿಟ್ಟು. ಬಾಳೆಕಾಯಿ ಪಲ್ಯ ಆರೋಗ್ಯಕ್ಕೂ ತುಂಬಾನೇ ಒಳ್ಳೇದು. ಹೊಟ್ಟೆಲಿರೋ ಗಲೀಜೆಲ್ಲ ಆಚೆ ತೆಗಿಯುತ್ತೆ. ಮತ್ತೆ ಕಿಡ್ನಿ ಸ್ಟೋನ್ ಇರೋರ್ಗು ಅಷ್ಟೇ ಬಾಳೆಕಾಯಿ ಪಲ್ಯ ತುಂಬಾನೇ ಒಳ್ಳೇದು. ಆ ಸ್ಟೋನು ಕರ್ಗಿಸುತ್ತೆ ಅಂತಾರೆ. ಎಲ್ಲ ಕೆಲಸ ಎಲ್ಲ ಮುಗಿದಾದ್ಮೇಲೆ ನನಗೂ ಸ್ವಲ್ಪ ಹುಷಾರಿರ್ಲಿಲ್ಲ. ಹಾಗಾಗಿ ಮನೆ ಮೇಲೆ ವಾಕ್ ಮಾಡೋಣ ಅಂದ್ಬಿಟ್ಟು ಮನೆ ಮೇಲೇನೆ ಸ್ವಲ್ಪ ವಾಕ್ ಮಾಡ್ತಾ ಇದ್ದೀನಿ. ನನ್ನ ವಿಡಿಯೋ ಏನಾದರೂ ನಿಮ್ಗೆ ಸ್ವಲ್ಪ ಆದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.